ಗಾಯನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೆಂಪರಾಮಲಿಂಗೇಶ್ವರ ದೇವಾಲಯದ ಸುತ್ತ ಐದು ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ವ್ಯವಸ್ಥೆ, ಶಾಸಕರಾದ ಡಿ ರವಿಶಂಕರ್ ಅವರಿಂದ ಗುದ್ದಲಿ ಪೂಜೆ. ಹೌದು, ಸಾರ್ವಜನಿಕರಿಗೆ ಉತ್ತಮ ರಸ್ತೆ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಸಾರಿಗೆ, ವಿದ್ಯುತ್, ಶಿಕ್ಷಣ ಸೇರಿದಂತೆ ಗ್ರಾಮೀಣ ಭಾಗದ ಎಲ್ಲ ಜನರಿಗೆ ಮೂಲಸೌಕರ್ಯ ಒದಗಿಸಿಕೊಡಲು ನಿರಂತರ ಶ್ರಮಿಸುವುದಾಗಿ ಶಾಸಕ ಡಿ ರವಿಶಂಕರ್ ಹೇಳಿದರು. ಸಾಲಿಗ್ರಾಮ ತಾಲೂಕಿನ ಗಾಯನಹಳ್ಳಿ ಗ್ರಾಮದ ಶ್ರೀ ಕೆಂಪರಾಮಲಿಂಗೇಶ್ವರ ದೇವಾಲಯದ ಸುತ್ತ ಕಾಂಕ್ರೀಟ್ ವ್ಯವಸ್ಥೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತಮ್ಮ ಅಧಿಕಾರದ ಅವಧಿಯಲ್ಲಿ ಗುಣಮಟ್ಟದ ವಿಚಾರದಲ್ಲಿ ರಾಜಿ ಇಲ್ಲ. ಆದ್ದರಿಂದ ಕಾಮಗಾರಿಯಲ್ಲಿ ಉತ್ತಮ ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ಗುತ್ತಿಗೆದಾರರಿಗೆ ಹೇಳಿದರು. ಗ್ರಾಮಸ್ಥರ ಸಹಕಾರವನ್ನು ತೆಗೆದುಕೊಂಡು ಉತ್ತಮ ಕಾಮಗಾರಿ ಮಾಡಿ ಎಂದು ಸೂಚನೆ ನೀಡಿದರಲ್ಲದೆ, ಗಾಯನಹಳ್ಳಿ ಗ್ರಾಮದ ಸುತ್ತಮುತ್ತಲ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಜೊತೆಗೆ ಗಾಯನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನಕ್ಕೆ ಹತ್ತು ಲಕ್ಷ, ವಾಲ್ಮೀಕಿ ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ ಅಲ್ಲದೆ ಹೆಚ್ಚುವರಿ ಅಭಿವೃದ್ಧಿ ಮಾಡಲು ನನ್ನ ವೈಯಕ್ತಿಕ ಅನುದಾನ ನೀಡುವುದಾಗಿ ತಿಳಿಸಿ ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಸಾಮಾಜಿಕ ಭದ್ರತೆ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಬಾಂಡ್ ವಿತರಣೆ ಮಾಡಿ, ಜೊತೆಗೆ ತಾಲೂಕಿನ ಚೆಸ್ಕಾಂ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಜೊತೆಗೆ ಯಾವುದೇ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಸ್ಪಂದಿಸಬೇಕು, ಇಲ್ಲದಿದ್ದರೆ ಕೂಡಲೇ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ಗ್ರಾಮಸ್ಥರಿಂದ ಹೆಬ್ಬಾಗಿಲಿನಲ್ಲಿ ಶಾಸಕ ಡಿ ರವಿಶಂಕರ್ ಅವರನ್ನು ಅದ್ದೂರಿಯಾಗಿ ಪಟಾಕಿ ಸಿಡಿಸಿ ಸ್ವಾಗತ ಮಾಡಿ ಬರಮಾಡಿಕೊಂಡರು. ಜೊತೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಉದಯ್ ಶಂಕರ್, ನಗರಾಧ್ಯಕ್ಷ ಪ್ರಭಾಕರ್, ಕೆಡಗ ನಟರಾಜ್, ಗಾಯನಹಳ್ಳಿ ನಟರಾಜ್, ಶರಣ ಸಾಹಿತ್ಯ ಅಧ್ಯಕ್ಷ ಕುಮಾರಸ್ವಾಮಿ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಹರದನಹಳ್ಳಿ ಮಂಜಪ್ಪ, ತಹಸೀಲ್ದಾರ್ ರುಕಿಯಾ ಬೇಗಂ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್, ಡೈರಿ ಅಧ್ಯಕ್ಷ ಜ್ಯೋತಿ ಪ್ರಕಾಶ್, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯ ಚಂದು, ಹೇಮಂತ್, ಸಯ್ಯದ್ ಮಂಜೇಗೌಡ, ಗ್ರಾಮದ ಮುಖಂಡರಾದ ನಿವೃತ್ತ ಶಿಕ್ಷಕ ಯೋಗಾನಂದ್, ನಂದೀಶ್, ಜಯಶಂಕರ್, ರಾಜಶೇಖರಯ್ಯ, ಕಾಳಯ್ಯ, ಎಂ ಸುರೇಶ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ವರ್ಣನ ಕೃಪೆ ಕೂಡ ಆಶೀರ್ವಾದವನ್ನ ಮಾಡಿದ್ದಾರೆ. ಇವತ್ತು ಈ ಒಂದು ಗುದ್ದಲಿ ಪೂಜೆ ಕೆಲಸವನ್ನ ಬಹಳ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಒಟ್ಟಾಗಿ ಗ್ರಾಮಸ್ಥರು, ನಾವು ಎಲ್ಲ ಅಧಿಕಾರಿಗಳು ಒಟ್ಟಾರೆಯಾಗಿ ಈ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನ ತುಳಸಿ ಯಾರು ಮಾಡ್ತಿದ್ದ ಕಾಮಗಾರಿ ಕರೆಕ್ಟಾಗಿ ಮಾಡ್ಬೇಕು, ಆಯ್ತಾ? ಸುಮ್ಮನೆ ಮಳೆ ಮಾಡೋ ಸಂದರ್ಭದಲ್ಲಿ ಇದಾಗೋದು ಬೇಡ. ಮಳೆ ನೋಡ್ಕೊಂಡು ಕರೆಕ್ಟಾಗಿ ಮಾಡಿ ಎಲ್ಲ ನೀಟಾಗಿ ವ್ಯವಸ್ಥೆ. ಅತ್ಯಂತ ಏನು ಸ- ನಮ್ಮ ಗ್ರಾಮಸ್ಥರು ಯಾವ ರೀತಿ ಹೇಳ್ತಾರೆ, ಸೂಚನೆ ಕೊಡ್ತಾರೆ, ಆ ತರ ಅಚ್ಚುಕಟ್ಟಾದಂತ ಒಂದು ಕಾಮಗಾರಿಯನ್ನ ಮಾಡಿಸ್ಕೊಡುವಂಥದ್ದು ತುಳಸಿ ನಿಮ್ ಜವಾಬ್ದಾರಿ. ಅದನ್ನ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಗೆ ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ಬಹಳ ಅತ್ಯಂತ ಪ್ರೀತಿ, ಅಭಿಮಾನ, ವಿಶ್ವಾಸವನ್ನ ತೋರಿಸ್ತೀರಾ. ಖಂಡಿತ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಯಾವತ್ತೂ ಕೂಡ ನಾನು ನಿಮಗೆ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ನಾವು ಚುನಾವಣೆಯ ಪೂರ್ವದಲ್ಲೂ ಬಂದಂತ ಸಂದರ್ಭದಲ್ಲೂ ತಾವೆಲ್ಲ ಅತಿ ಹೆಚ್ಚಿನ ಮತಗಳನ್ನು ಕೊಡ್ತೀರಿ ಅಂತ ಹೇಳಿ ನನಗೆ ಅವತ್ತು ಭರವಸೆಯನ್ನು ಕೊಟ್ರಿ. ಅದೇ ರೀತಿಯಲ್ಲಿ ತಾವೆಲ್ಲ ಆಶೀರ್ವಾದವನ್ನು ಮಾಡಿ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಟ್ರಿ. ಅದಾದ್ಮೇಲೆ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುವಂತ ಸಂದರ್ಭದಲ್ಲಿ ಇದೇ ದೇವಸ್ಥಾನದ ಆವರಣದಲ್ಲಿ ಬಂದು ಅವತ್ತು ದೇವರ ಒಂದು ಆಶೀರ್ವಾದವನ್ನು ಪಡೆದು ನಿಮ್ಮನ್ನೆಲ್ಲ ಮಾತಾಡಿಸುವಂತ ಸಂದರ್ಭದಲ್ಲಿ ಅವತ್ತು ಇಲ್ಲಿ ಪ್ರಸ್ತಾಪ ಆಯ್ತು. ಅವ್ರ ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ಅವತ್ತೇ ಮಾತು ಕೊಟ್ಟಿದ್ದೆ, ಇಲ್ಲಿ ಎಲ್ಲ ನಾನು ಕೆಲಸ ಕೆಲಸವನ್ನ ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಒಂದು ಜವಾಬ್ದಾರಿಯಲ್ಲಿ ಅವತ್ತು ನಿಮಗೆ ಮಾತು ಕೊಟ್ಟಿದ್ದೆ. ಅದರಂತೆ ಮಾತಿಗೆ ತಕ್ಕಂತೆ ಇವತ್ತು ಬಂದು ಈ ಒಂದು ಏನು ಮುಜರಾಯಿ ಇಲಾಖೆಯಲ್ಲಿ ಅಡಿಯಲ್ಲಿ ಐದು ಲಕ್ಷದ ಅನುದಾನ ಹಾಕಿ ಇವತ್ತು ಆ ಕಾಮಗಾರಿಯನ್ನ ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇದು ಒಂದೇ ಅಲ್ಲ, ಇದು ಇವತ್ತು ಪ್ರಾರಂಭ. ಇದರಿಂದ ಮುಂದಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಗ್ರಾಮಗಳಲ್ಲಿ ಆಗ್ಬೇಕಾಗಿದೆ. ಈಗಾಗಲೇ ನಟರಾಜ್ ಅವರು ಹೇಳಿದ್ರು ಏನೆಲ್ಲ ಆಗ್ತಾ ಇದೆ ಅಂತೇಳಿ. ಈಗ ನಮ್ಮ ವಾಲ್ಮೀಕಿ ಸಮಾಜ ಸಮುದಾಯದವರಿಗೆ ಇಪ್ಪತ್ತು ಲಕ್ಷ ಅನುದಾನವನ್ನ ವಾಲ್ಮೀಕಿ ಸಮುದಾಯ ಭವನಕ್ಕೆ ನಿರ್ಮಾಣ ಮಾಡಲಿಕ್ಕೆ ಹಾಕಿದ್ದೇವೆ. ಜೊತೆಗೆ ಇಲ್ಲಿಗೆ ಈ ಒಂದು ಐದು ಲಕ್ಷದ ಜೊತೆಗೆ ಇನ್ನೂ ಐದು ಲಕ್ಷ ಅನುದಾನವನ್ನ ಈಗ ಸೇರಿಸಿದ್ವಿ, ಈ ಪಟ್ಟಿಗೆ ಸೇರಿಸಿದ್ವಿ. ಈಗ ಐವತ್ತು ಕೋಟಿ ಅನುದಾನ ಏನು ನಮ್ಮ ಶಾಸಕರ ಪ್ರತ್ಯೇಕವಾಗಿ ಕೊಟ್ಟಿದ್ರು ಮುಖ್ಯಮಂತ್ರಿಗಳು, ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಹಾಕ್ಬೇಕಂತ ಹೇಳಿದ್ರು. ಅದರಂತೆ ಹತ್ತು ಲಕ್ಷ ಅನುದಾನವನ್ನು ಕೂಡ ಅದಕ್ಕೆ ಹಾಕಿದ್ದೇವೆ. ಅದನ್ನ ಸಂಪೂರ್ಣ ಸಾಧನೆ ಇದ್ರೆ ಮುಂದಕ್ಕೆ ಅದನ್ನು ಪೂರ್ಣಗೊಳಿಸೋಕೆ ಎಷ್ಟು ಅನುದಾನ ಬೇಕು ಅಷ್ಟನ್ನು ಕೂಡ ಮಾಡಿಸ್ಕೊಡುವಂತ ನಿಟ್ಟಿನಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಬಹಳಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ಬೇಕಾಗಿದೆ. ಈ ಭಾಗದಲ್ಲಿ ನಮ್ಮ ಸಾಲಿಗ್ರಾಮದಿಂದ ಹೊನ್ನೇಹಳ್ಳಿಗೆ ಬರುವ ಸಂದರ್ಭದಲ್ಲಿ ಹೊನ್ನೇಹಳ್ಳಿಯಿಂದ ಮುಂದಕ್ಕೆ ನಮ್ಮ ಗುಮ್ಮನಹಳ್ಳಿಗೆ ಇರ್ಬೋದು, ಗುಮ್ಮನಹಳ್ಳಿಯಿಂದ ಗಾಯನಹಳ್ಳಿಗೆ, ಗಾಯನಹಳ್ಳಿಯಿಂದ ನಮ್ಮ ಹೆಸೂರು ಮುಖ್ಯ ರಸ್ತೆಗೆ ಸಂಪರ್ಕ ಆಗುವಂತ ರಸ್ತೆ ಅದು ಆಗ್ಬೇಕಾಗಿದೆ. ಅದೊಂದು ರಸ್ತೆ ಜೊತೆಗೆ ಹೊನ್ನೇಹಳ್ಳಿಯಿಂದ ಕೆಡಗ, ಕೆಡಗದಿಂದ ಮಾವನೂರು, ಮಾವನೂರಿಂದ ಪಶುಪತಿ, ಪಶುಪತಿಯಿಂದ ಪಶುಪತಿ ಕೊಪ್ಪಲು, ಅಲ್ಲಿಂದ ಅನ್ಸೋಗೆ ಸೇತುವೆ ಏನಿದೆ ಅಲ್ಲಿ ತನಕ ಕೂಡ ರಸ್ತೆಯನ್ನ ಈಗ ಈಗಾಗಲೇ ಲಿಸ್ಟ್ ಅನ್ನ ಸೇರಿಸಿದೆ. ಅದು ಮೊದಲ ಹಂತದಲ್ಲಿ ಆ ರಸ್ತೆ ಆಗ್ತಾ ಇದೆ. ಎರಡನೇ ಹಂತದಲ್ಲಿ ಈ ರಸ್ತೆಯನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಆಗ ಮಾಡ್ತೇವೆ ಅಂತಕ್ಕಂಥದ್ದು. ಈಗ ಮೊದಲನೇ ಹಂತದಲ್ಲಿ ಹೊನ್ನೇಹಳ್ಳಿಯಿಂದ ಹಿಡಿದು ಪಶುಪತಿ ಕೊಪ್ಪಳವರೆಗೂ, ಜೊತೆಗೆ ಅಲ್ಲಿಗೆ ಅನ್ಸೋಗೆ ಸೇತುವೆ ತರುವ ತಲುಪುವಂತ ನಿಟ್ಟಿನಲ್ಲಿ ಈಗಾಗಲೇ ರಸ್ತೆಗೆ ಅನುದಾನವನ್ನ ಸೇರಿಸಿದ್ದೇವೆ. ಅದು ಮೊದಲ ಹಂತದಲ್ಲಿ ಆಗುತ್ತೆ. ಎರಡನೇ ಹಂತದಲ್ಲಿ ಹೊನ್ನೇಹಳ್ಳಿಯಿಂದ ಗುಮ್ಮನಹಳ್ಳಿ, ಗುಮ್ಮನಹಳ್ಳಿಯಿಂದ ಗಾಯನಹಳ್ಳಿಗೆ, ಗಾಯನಹಳ್ಳಿಯಿಂದ ಹೊಲ ಅವರು ಮುಖ್ಯ ರಸ್ತೆಗೆ ಸೇರಿಸುವಂತದ್ದು ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೊಂದೇ ಅಲ್ಲ, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಈ ಭಾಗದಲ್ಲಿ ಆಗ್ಬೇಕು. ಈಗ ತಾನೇ ನಮ್ಮ ಒಬ್ಬ ಯುವಕ ಬಂದು ಕೊಟ್ಟರು ಇದನ್ನ, ಆ ಕಡೆ ನಮ್ಮ ಪಶುಪತಿಗೆ ಹೋಗುವಂತ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಚರಂಡಿ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊಂಡಿದ್ರ. ಖಂಡಿತ ಇವೆಲ್ಲವೂ ಕೂಡ ನಮ್ಮ ಗಮನಕ್ಕಿದೆ. ಜೊತೆಗೆ ಇಲ್ಲಿ ಬಹಳ ವರ್ಷಗಳ ಹಿಂದೆ ಶೀತ ಆಗ್ತಾ ಇತ್ತು ಈ ಒಂದು ಗ್ರಾಮದಲ್ಲಿ. ಅವಾಗ ಯಾವ ನಾವು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದೆ ಅವತ್ತಿಂದಲೇ ನಾವು ಈ ಗ್ರಾಮಕ್ಕೆ ಸಂಪರ್ಕದ ಇಟ್ಕೊಂಡು ಅಲ್ಲಿಂದ ಅವತ್ತು ಕೂಡ ಬಹಳಷ್ಟು ರೀತಿಯಲ್ಲಿ ಅವತ್ತು ಕಾಮಗಾರಿಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಕುಡಿಯೋ ನೀರಿಗೆ ಸಂಬಂಧಪಟ್ಟ ಹಾಗೆ ಬೋರ್ವೆಲ್ ಅನ್ನ ತೆಗೆಸಿರತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ಸಂದರ್ಭದಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಏನೆಲ್ಲ ಅನುದಾನವನ್ನ ಕಾಮಗಾರಿಗಳನ್ನ ಮಾಡಬೇಕು ಅವೆಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡೋ ಮಾಡ್ಕೊಂಡು ಬರ್ತಾ ಇದೀವಿ. ಮುಂದೆ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗ್ರಾಮ ಪರಿಮಿತಿಯಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡ್ಕೊಡ್ತೇವೆ. ಜೊತೆಗೆ ಮೇಲ್ಗಡೆ ಅಲ್ಲಿ ಸೈಟ್ ಇದೆಲ್ಲ, ಆ ಕಡೆ ರಸ್ತೆ ಆಗ್ಬೇಕಾಯ್ತು. ಅಲ್ಲಿ ಒಳಗಡೆ ಅಲ್ಲಿ ಕಾಲುವೆ ಏರಿಯಿಂದ ಕೆಳಗಡೆ ಸಂಪರ್ಕ ರಸ್ತೆ ನಾವು ಏನು ಜನಾಶೀರ್ವಾದ ಯಾತ್ರೆಗೆ ಹೋದ ಸಂದರ್ಭದಲ್ಲಿ ಅಲ್ಲೂ ಕೂಡ ಬಹಳಷ್ಟು ಬೇಡಿಕೆಯನ್ನ ಕೇಳ್ಕೊಂಡಿದ್ದಾರೆ. ಅವೆಲ್ಲವೂ ಕೂಡ ನನ್ನ ಗಮನಕ್ಕಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡಿಸುವಂತ ನಿಟ್ಟಲ್ಲಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ತಾಲೂಕಿಗೆ ಕೊನೆ ಕೆ ಆರ್ ಆರ್ ಅಂದ್ರೆ ಇದು ಬಹಳ ಕೊನೆಯಾಗಿತ್ತು. ಖಂಡಿತ ಕೊನೆ ಅಲ್ಲ ಇದು, ಇದು ಮೊದಲನೇ ಭಾಗ. ಬೆಟ್ಟಹಳ್ಳಿ ಗ್ರಾಮ ಮೊದಲನೇ ಬೂತು. ಈ ಭಾಗದಲ್ಲಿ ಇದು ಇಲ್ಲಿಂದಲೇ ಪ್ರಾರಂಭ ಆಗೋದು. ನಮ್ಮ ಮತ ಎಣಿಕೆ ಪ್ರಾರಂಭ ಆದ ಸಂದರ್ಭದಲ್ಲಿ ಈ ಭಾಗದಿಂದಲೇ ಪ್ರಾರಂಭ ಆಗೋದು. ಆ ನಿಟ್ಟಲ್ಲಿ ಇದು ಕೊನೆಯಲ್ಲ, ಇದು ಪ್ರಾರಂಭ. ಇದು ಗ್ರಾಮಗಳ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅನುದಾನದ ಲಭ್ಯತೆ ಮೇರೆಗೆ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಸಾಲಿಗ್ರಾಮದಲ್ಲಿ ಉತ್ತಮವಾದ ರೀತಿಯಲ್ಲಿ ಅಧಿಕಾರಿಗಳು ಬಂದಿದ್ದಾರೆ. ತಹಸೀಲ್ದಾರ್ ಇರ್ಬೋದು, ಇ ಒ ಇರ್ಬೋದು, ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲಾ ಇಲಾಖೆ ಅಧಿಕಾರಿಗಳು ಉತ್ತಮವಾದ ರೀತಿಯಲ್ಲಿ ಇದ್ದಾರೆ. ಬಹಳಷ್ಟು ಕಡೆ ನಾನು ಸಮಸ್ಯೆ ಕೇಳೋದು ಚೆಸ್ಕಾಮಿನ ಇಲಾಖೆಯಲ್ಲೇ ಬಹಳಷ್ಟು ಸಮಸ್ಯೆಗಳು ಆಗ್ತಾ ಇರ್ತಕ್ಕಂಥದ್ದು. ಕುದು ಕುದು ಆ ನಿಟ್ಟಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗೋ ನಿಟ್ಟಲ್ಲಿ ನಾವು ಮಾಡ್ಬೇಕು. ಜೊತೆಗೆ ವಿ ಎ ಆರ್ ಐ ನಿಮ್ಮ ಪಾತ್ರ ಬಹಳ ಮುಖ್ಯ. ಯಾಕೆಂತ ಹೇಳಿದ್ರೆ ಎಲ್ಲೂ ಹೋದ್ರು ಬಹಳಷ್ಟು ರೀತಿಯಲ್ಲಿ ನೀವು ಸಣ್ಣ ಪುಟ್ಟ ಎಲ್ಲ ನಮ್ಮ ರೈತರಿಗಿರ್ಬೋದು, ನಮ್ಮ ಜನರಿಗಿರ್ಬೋದು, ನೇರವಾಗಿ ಸಂಪರ್ಕಕ್ಕೆ ಇರ್ತಕ್ಕಂಥವ್ರು ನೀವು, ಆಯ್ತಾ? ಗ್ರಾಮ ಸೇವಕರು, ಆಯ್ತಾ? ಆ ನಿಟ್ಟಲ್ಲಿ ನೀವು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ನಮ್ಮ ಜವಾಬ್ದಾರಿ ಅರ್ಧ ನಿಭಾಯಿಸ್ತೇನೆ, ಆಯ್ತಾ? ನೀವು ಕರೆಕ್ಟ್ ಆಗಿರ್ಬೇಕು. ಪಿ ಡಿ ಅವರಲ್ರಿ, ಇಲ್ಲಿ ಕುಡಿಯೋ ನೀರಿಂದ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಎಲ್ಲವನ್ನು ಕೂಡ ನೀಗಿಸುವಂತದ್ದು ನಿಮ್ಮ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಈಗ ಸಾಕಷ್ಟು ಕಡೆ ಕುಡಿಯೋ ನೀರಿಂದ ಸಮಸ್ಯೆ. ಆ ನಿಟ್ಟಲ್ಲಿ ನೀವೆಲ್ಲ ರೀತಿಯಲ್ಲಿ ನೋಡ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಬರೋದಿಲ್ಲ. ಆ ನಿಟ್ಟಲ್ಲಿ ತಾವೆಲ್ಲ ಉತ್ತಮವಾದ ಕೆಲಸವನ್ನ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಸೂಚನೆ ಕೊಡ್ತಾ ಇದ್ದೇನೆ. ಜೊತೆಗೆ ನಮ್ಮ ಆರಕ್ಷಕ ಇಲಾಖೆಯವರು ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿ ತೆಗೆದುಕೊಳ್ಬೇಕು.
ಇಲ್ಲಿ ಪೊಲೀಸ್ ಇಲಾಖೆಯವರು ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಆ ರೀತಿ ಬರ್ದೇನೆ ತಾವು ಉತ್ತಮವಾದ ರೀತಿಯಲ್ಲಿ ಅಲ್ಲಿ ಜ- ಬಂದಂತ ಜನರನ್ನ ಅವರ ಅಹವಾಲನ್ನ ಸ್ವೀಕರಿಸುವಂತದ್ದು ಇರ್ಬೋದು, ಅವರನ್ನ ಕೂರಿಸಿ ಸಮಾಧಾನವಾಗಿ ಅವರ ಏನ್ ಸಮಸ್ಯೆ ಅಂತ ಕೇಳ್ಕೊಳ್ಳೋದಿರ್ಬೋದು, ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಸ್ಪಂದನೆಯನ್ನ ಮಾಡುವಂತದ್ದು ಅದು ನಿಮ್ಮ ಜವಾಬ್ದಾರಿ. ಖಂಡಿತ ಅದನ್ನ ಮಾಡಬೇಕು ಅಂತ ಹೇಳಿ ನಿಮ್ಗೆ ಸೂಚನೆ ಕೊಡ್ತಾ ಇದ್ದಾರೆ. ಇದರ ಜೊತೆಲಿ ಇನ್ನೆಲ್ಲ ಏನು ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅವೆಲ್ಲವನ್ನು ಕೂಡ ಹಂತ ಹಂತವಾಗಿ ಅಲ್ಲಿ ಸಣ್ಣ ಪುಟ್ಟ ಏನು ವಿಚಾರದಲ್ಲಿ ನಮ್ಮ ಸ್ಥಳೀಯ ಮಟ್ಟದ ಅಧಿಕಾರಿಗಳು ತಾವೆಲ್ಲ ಮಾಡುವಂತ ನಿಟ್ಟಿನಲ್ಲಿ ಮಾಡಬೇಕು. ಗಾಯನಹಳ್ಳಿಯ ನಮ್ಮ ಮುಖಂಡಗಳೆಲ್ಲ ಕೂಡ ಬಹಳ ಪ್ರೀತಿಯಿಂದ ನಮ್ಮನ್ನ ಅಭಿಮಾನ ಪೂರ್ವಕವಾಗಿ ಬಹಳಷ್ಟು ವಿಚಾರಗಳನ್ನ ನಮಗೆ ಮನಮುಟ್ಟುವಂತ ರೀತಿಯಲ್ಲಿ ಹೇಳಿದಿರ. ಖಂಡಿತ ನಿಮ್ಮ ಏನು ಬೇಡಿಕೆಗಳಿದೆ, ಬೇಡಿಕೆಗಳನ್ನ ನಮ್ಮ ಅನುದಾನದ ಲಭ್ಯತೆ ಮೇರೆಗೆ ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಮಾಡ್ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಅರ್ಪಣೆ ಮಾಡಿ.